ಏ ನಾನೇನು ಹೇಳೋದು ನೀವೆಲ್ಲ ನೋಡ್ಕೊಂಡಿದ್ದೀರಾ ಹೆಂಗಿದೆ ಅಂತ ಮೊದಲನೇದಾಗ ಹೇಳ್ಬೇಕಂದ್ರೆ ಈ ಪಿಕ್ಚರ್ ಇವಾಗ ಮೂರು ಸ್ಟಾರ್ಗಳು ನೋಡಿದ್ರೆ ಹೇಳ್ತಾ ಇದ್ದೀರಾ ಮೂರು ಜನ ಸ್ಟಾರ್ಸ್ ಅಂತ ನಿಜವಾದ ಮೂರು ಜನ ಸ್ಟಾರ್ಸ್ ಇಂದೇ ಇದ್ದಾರೆ ಅದರಲ್ಲಿ ಮೊದಲನೇ ಸ್ಟಾರ್ ಇಲ್ಲ ನೋಡಿ ಇಲ್ಲಿ ಪ್ರೊಡ್ಯೂಸರ್ ಅವರು ನಿಜವಾಗ್ಲೂ ಎಷ್ಟು ಹೇಳಿದ್ರು ಸಂದು ಎಲ್ಲರೂ ಹಣ ಹಾಕಿ ಸಿನಿಮಾ ಮಾಡ್ತಾರೆ ಇವರು ಹಣ ಸೋದಿದ್ದಾರೆ ನೀವು ನೋಡಿದ್ರೆ ಗೊತ್ತಾಗ್ತಿದೆ ಆ ಗ್ರಾಫಿಕ್ಸ್ ಇರ್ಬೋದು ಆ ಮೇಕಿಂಗ್ ಇರ್ಬೋದು ಎಲ್ಲರನ್ನು ಸೇರಿಸಿ ಮಾಡಿರೋವನು ನಿಜವಾಗ್ಲೂ ನಿಮ್ಮಂಥ ಪ್ರೊಡ್ಯೂಸರ್ಸು ತುಂಬ ವರ್ಷ ಇರಬೇಕು ನಿಮ್ಮೆಲ್ಲರ ಆಶೀರ್ವಾದ ಇಂಥ ಇರಬೇಕು ಕನ್ನಡ ಸಿನಿಮಾ ಉಳೀಬೇಕು ಬೆಳಿಬೇಕು ಅಂದರೆ ಮೊದಲನೇದಾಗಿಂಥ ಇರಬೇಕು ಸರ್ ಒಳ್ಳೇದಾಗಲಿ ತಮಗೆ ಎರಡನೇ ಸ್ಟಾರ್ ನೋಡಿ ಅಲ್ಲಿ ಇದ್ರು ನೋಡಿ ಅರ್ಜುನ್ ಅವರು ಸುಮಾರು ಎರಡು ವರ್ಷದಿಂದ ಕನಸು ಕಂಡು ಸಿನಿಮಾ ಮಾಡಿ ಅದಕ್ಕೆ ರೀ ರೆಕಾರ್ಡಿಂಗ್ ಮಾಡಿ ಡಬ್ಬಿಂಗ್ ಮಾಡಿ ಪಿಕ್ಚರ್ ಎಲ್ಲ ಮಾಡಿ ತಾನು ಸ್ಯಾಟಿಸ್ಫೈ ಆಗಿ ಅದನ್ನು ಇವ್ರಿಗೆ ತೋರಿಸಿ ಶಿವಣ್ಣನ ತೋರಿಸಿ ನಮ್ಮೆಲ್ರಿಗೂ ತೋರಿಸಿ ಹಿಂಗೆ ಸಿನಿಮಾ ತೆಗಿತೀನಿ ಅಂತ ಅದ್ರ ಅದೃಷ್ಟ ಚೆನ್ನಾಗಿ ಮಾಡಿದ್ದೀರ ಎರಡನೇ ಸ್ಟಾರು ಇನ್ನು ಮೂರನೇ ಸ್ಟಾರ್ ಯಾರು ಹೇಳಿ ಇಲ್ಲ ಕ್ಯಾಮ್ರಾಮನ್ ಇದಾರೆ ಎಲ್ಲಿ ಸತ್ಯ ಅವರು ಬಂದಿಲ್ಲ ಅವರೊಬ್ರು ತುಂಬ ಈ ವಿಷಸಲ್ಲ ಚೆನ್ನಾಗಿ ಮಾಡಿದ್ದಾರೆ ಇನ್ನು ಬಿಟ್ಟರೆ ಇಲ್ಲಿದಾರಲ್ಲ ಹ್ಯಾಟ್ರಿಕ್ ಹೀರೋ ಕಡುಗಾದ ಕಂಗಣಿ ಎಲ್ಲನೂ ಇವರು ನಮ್ಮ ಭಾಗ್ಯ ಇಂಥವ್ರ ಜೊತೆ ನನ್ನ ಸ್ನೇಹ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಇವ್ರ ಜೊತೆ ನಾನು ಸಿನಿಮಾ ಮಾಡಿ ಆ್ಯಕ್ಟ್ ಮಾಡಿ ಇವತ್ತಿಗೂ ನಾನು ಇವ್ರ ಜೊತೆ ಇದೇ ಸಂಬಂಧ ಇಟ್ಕೊಂಡಿದ್ದೀನಿ ಅನ್ನೋದು ನನಗೆ ಅಷ್ಟು ಹೆಮ್ಮೆ ಥ್ಯಾಂಕ್ ಯು ಶಿವಣ್ಣ ಅದು ನಿಮ್ಮಲ್ಲಿರೋ ಒಳ್ಳೆ ಗುಣ ನಾನು ಇವ್ರಿಗೆ ಹೇಳ್ತಾ ಇದ್ದೀನಿ ಚಿನ್ನ ಅಲ್ಲ ಇದು ಇದು ಅಪ್ರಾಂಜಿ ಅಂತ ನಿಮ್ಮನ್ನ ಹತ್ರ ನೋಡಿದಾರಲ್ಲ ದೂರದಿಂದ ಎಲ್ಲರೂ ನಿಮ್ಮನ್ನು ಅಷ್ಟು ಪ್ರೀತಿಸ್ತಾರೆ ಅದಕ್ಕೆ ಇವತ್ತು ನೀವು ಅಷ್ಟು ಚಾರ್ಮಿಂಗ್ ಆಗಿ ಇವತ್ತು ಒಳ್ಳೆ ಇಪ್ಪತ್ತು ಹುಡುಗಿರ್ತಾರೆ ಇಪ್ಪತ್ತು ವಯಸ್ಸು ಹುಡುಗರ ಡ್ಯಾನ್ಸ್ ಮಾಡ್ತಾರೆ ನೋಡಿದ್ರಲ್ಲ ಚೆಲ್ಲ ಮುಖಾಶ್ ಕಾರ್ ತುಂಬಾ ಹೆಮ್ಮೆ ಅನಿಸ್ತದೆ ಶಿವಣ್ಣ ನಿಮ್ ಜೊತೆ ನಾ ಸ್ಕ್ರೀನ್ ಶೇರ್ ಮಾಡಿದ್ದಕ್ಕೆ ರಾಜ ಶೆಟ್ಟಿ ಅವರು ಇವತ್ತು ಮೋಸ್ಟ್ ವಾಂಟೆಡ್ ಹೀರೋ ಅವರು ಕನ್ನಡ ಇಂಡಸ್ಟ್ರಿಲಿ ಅವ್ರು ಕಾನ್ಸೆಪ್ಟ್ ಸಿಗೋದೇ ಕಷ್ಟ ಆಗ್ಬಿದೆ ನಮ್ಗೆ ನಾನು ಕೇಳ್ತಾ ಇರ್ತೀನಿ ರಾಜ್ ಅವ್ರು ಬರ್ತಾರ ಅಪ್ಪ ಅವ್ರು ಬಂದ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟು ಬ್ಯುಸಿಯಾಗಿದ್ದಾರೆ ಮೊನ್ನೆ ತಾನೇ ಸೂ ಪ್ರ ಅಷ್ಟು ಅದ್ಭುತವಾಗಿ ಮಾಡಿದ್ರಿ ಇಡೀ ಕರ್ನಾಟಕ ತಿರುಗಿ ನೋಡೋತರ ಮಾಡಿದೀರ ನಿಮಗೂ ಅಷ್ಟೇ ಇದ್ರೆ ನಮ್ಮದವ್ರು ನೀವು ಅಷ್ಟೇ ನಿಮ್ದೆಲ್ಲ ಒಂದು ಟೀಮೇ ಒಂದು ಇಂಡಸ್ಟ್ರಿನೇ ಬೇರೆ ಲೆವೆಲ್ ನೋಡೋಕ್ತಾ ಇದ್ದೀರಾ ಸುಧಾರಾಣಿಯವ್ರು ಗುಡಿ ನಾವೆಲ್ಲ ನಿಜ ಆಗ್ಬೇಕು ಅಂದ್ರೆ ನಿಮ್ ಪಿಕ್ಚರ್ ನೋಡಿದಾಗ ನೋಡೋ ಡ್ಯಾನ್ಸ್ ಮಾಡಿಬಿಟ್ಟಿದ್ವಿ ನಾವು ನಿಮ್ಮಿಬ್ರು ಕ್ಲಿಯರ್ ನೋಡಿದಾಗ ಕಾಲೇಜಲ್ಲಿ ಹೋಗ್ತಾ ಏನು ಯಾವ ತರ ಕ್ರೇಜ್ ಅಂದ್ರೆ ನಿಮ್ಮಿಬ್ಬರದ್ದು ನಮ್ಗೆ ಅದನ್ನ ಹುಡುಗಿ ಹುಡುಕ್ತಾ ಇದ್ವಿ ಅವಾಗ ತುಂಬ ಖುಷಿ ಮತ್ತೆ ನೀವು ಇಬ್ಬರು ಒಂದಾಗಿ ಮಾಡ್ತಿರೋ ಸೂಪರ್ ಆಗಿದೆ ಸೊ ಇನ್ನೆಲ್ಲ ಸರ್ ಥ್ಯಾಂಕ್ ಯು ಸರ್ ನೀವು ಬಂದು ಇಷ್ಟು ಬಿಸಿ ಶೆಡ್ಯೂಲ್ ನಮ್ಮ ಟ್ರೈಲ್ ಲಾಂಚ್ ಮಾಡಿದ್ದಕ್ಕೆ ಆಮೇಲೆ ಈ ಚಿತ್ರದಲ್ಲಿ ವರ್ಕ್ ಮಾಡಿರೋ ಎಲ್ಲ ಟೆಕ್ನೀಷಿಯನ್ಸ್ಗೆ ಎಲ್ಲದಕ್ಕಿಂತ ಮುಖ್ಯ ಅಣ್ಣವರೇ ಹೇಗೆ ಹೊಟ್ಟಿದ್ದಾರೆ ದೇವರು ನೀವು ಅಂತ ಅಂದ್ರೆ ಶಿವರಾಮ್ ಕಾರಂತ್ರು ಪ್ರಕೃತಿ ದೇವರು ನೋಡಿದ್ರಂತೆ ಕುವೆಂಪು ಅವರು ಬರವಣಿಗೆಯಲ್ಲಿ ದೇವರು ನೋಡಿದ್ರು ಅಣ್ಣ ಅವರು ಅಭಿಮಾನಿಗಳ ದೇವರು ನೋಡಿದ್ರು ಅದೇ ನಮಗೆ ಕಳಿಸ್ಕೊಂಡ್ರು ಪಾಠ ಅವರು ಇವತ್ತೂ ಅದನ್ನ ದೊಡ್ಡ ಮನೆ ಇದನ್ನ ಇವತ್ತು ನೀವು ಕಂಟಿನ್ಯೂ ಮಾಡ್ತಿದ್ದೀರಾ ಇವತ್ತು ನಮ್ಮೆಲ್ಲರಿಗೂ ಅಭಿಮಾನಿಗಳು ಹಿಂಗೆ ನೋಡಬೇಕು ಅಂತ ಹೇಳ್ಕೊಟ್ಟಿದ್ದೀರಾ ನೀವು ನಮಗೆ ಸೊ ಅಂತ ದೇವರುಗಳ ಮುಂದೆ ನಿಂತ್ಕೊಂಡು ಇಂಥ ಒಂದು ಪಿಕ್ಚರ್ ಅಲ್ಲಿ ನಾವೆಲ್ಲ ಸೇರಿ ಮಾಡೋದು ತುಂಬಾ ಖುಷಿ ಅನ್ನಿಸ್ತಿದೆ ಥ್ಯಾಂಕ್ ಯು ಐ ಲೈಕ್ ಇಟ್ ಐ ಲೈಕ್ ಇಟ್ ಥ್ಯಾಂಕ್ ಯು ಯು ವೆರಿ ಮಚ್